ನಮ್ಮದೇ ಮನೆಗೆ, ನೆಮ್ಮದಿಯೆಡೆಗೆ, ಜ್ಞಾನದ ಕಡೆಗೆ, ಬೆಳಕಿನ ಬಳಿಗೆ, ಮೈತ್ರಿಯ ಕಡೆಗೆ,
ಮಾನವೀಯ ಶಿಖರ ಬುದ್ಧನ ಬಳಿಗೆ.
ಸಹನೆ ಪ್ರೀತಿ ಕರುಣೆ ಅವನ ಮನೋಧಮ್ಮ,
ಸಹನ ಪ್ರೀತಿ ಕರುಣೆ ಅವನ ಮನೋಧಮ್ಮ,
ಸಕಲ ಜೀವಚರಗಳಿಗೂ ಮುಕ್ತ ಪರಧಮ್ಮ,
ಸಕಲ ಜೀವಚರಗಳಿಗೂ ಮುಕ್ತ ಪರಧಮ್ಮ.
ಕತ್ತಲನ್ನು ತೊಳೆಯಲು ಬೆಳಕು ಒಂದೇ ಮಾರ್ಗ, ಬೆಳಕು ಕಾಣ ಬಯಸಿದೊಡೆ ಧಮ್ಮ ಒಂದೇ ಮಾರ್ಗ. ಅಮೋಘ ಅವನ ಆದರ್ಶ, ಗಮ್ಯ ಅವನ ಸಹಬಾಳ್ವೆ, ಅವನ ಪ್ರೀತಿ ಕಿಡಿಸಾಕು ನಮ್ಮ ತಮವ ತೊಳೆಯಲು,
ನಮ್ಮ ತಮವ ತೊಳೆಯಲು. ಮರಳಿ ಗೂಡಿಗೆ, ನಮ್ಮದೇ ಮನೆಗೆ, ನೆಮ್ಮದಿಯೆಡೆಗೆ,
ಜ್ಞಾನದ ಕಡೆಗೆ. ಮರಳುಗೂಡಿಗೆ, ನಮ್ಮದೇ ಮನೆಗೆ, ನೆಮ್ಮದಿಯೆಡೆಗೆ, ಜ್ಞಾನದ ಕಡೆಗೆ. ಸತ್ಯದ ಶೋಧನೆಗೆ ಜೀವವನ್ನೇ ಪಣಕ್ಕಿಟ್ಟು,
ಸತ್ಯದ ಶೋಧನೆಗೆ ಜೀವವನ್ನೇ ಪಣಕ್ಕಿಟ್ಟು,
ಅಂತರಂಗ ಶುದ್ಧಿಗೆ ಬಂಧುಗಳನ್ನೇ ಕಳಚಿಟ್ಟು,
ಅಂತರಂಗ ಶುದ್ಧಿಗೆ ಬಂಧುಗಳನ್ನೇ ಕಳಚಿಟ್ಟು,
ಪಾಂಡಿತ್ಯ ಪರಿಪೂರ್ಣತೆ ಅವರ ವಶವಾದರು. ಎಷ್ಟು ಕೋಟಿಗಿದ್ರು ಅವ್ರ ಪರಿಪೂರ್ಣತೆ ಅವರ ವಶವಾದರು. ಗರ್ವ ಪಡದೆ ಸುಗುಣನಾದ ಕರುಣೆಯ ಕಡಲಾದ,
ಗರ್ವ ಪಡದೆ ಸುಗುಣನಾದ ಕರುಣೆಯ ಕಡಲಾದ.
ಅವನ ಧಮ್ಮ ದೀಕ್ಷೆಗೆ ಅವನ ಜ್ಞಾನ ಪ್ರಖರತೆಗೆ ಇಳೆಯ ಪ್ರೀತಿ ಹಂಕುರ ಬೊಗಸ ತುಂಬ ಚಂದಿರ,
ಬೊಗಸ ತುಂಬ ಚಂದಿರ. ಮರಳಿಗೂಡಿಗೆ, ನಮ್ಮದೇ ಮನೆಗೆ, ನೆಮ್ಮದಿಯೆಡೆಗೆ,
ಜ್ಞಾನದ ಕಡೆಗೆ. ಜನಿಸಿ ಬೆಳದಿಂಗಳಾದವನು,
ಹುಣ್ಣಿಮೆಯಲ್ಲಿ ಜನಿಸಿ ಬೆಳದಿಂಗಳಾದವನು,
ಹುಣ್ಣಿಮೆಯಲ್ಲಿ ಜನಿಸಿ ಬೆಳದಿಂಗಳಾದವನು,
ಹುಣ್ಣಿಮೆಯಲ್ಲಿ ಜನಿಸಿ ಬೆಳದಿಂಗಳಾದವನು,
ಹುಣ್ಣಿಮೆಯಲ್ಲಿ ದಿವ್ಯ ಬೆಳಕನ್ನು ಕಂಡವನು,
ಹುಣ್ಣಿಮೆಯಲ್ಲಿ ದಿವ್ಯ ಬೆಳಕನ್ನು ಕಂಡವನು.
ಹುಣ್ಣಿಮೆಯ ಬೆಳಕಲ್ಲಿ ಪ್ರಕೃತಿ ಲೀನವಾಗಿ, ಹುಣ್ಣಿಮೆಯ ಗುರುವಾಗಿ ಹುಣ್ಣಿಮೆಯ ವರವಾಗಿ ಕಳೆದುಕೊಳ್ಳುತ್ತಾ ಬೆಳೆಸಿದ ಅವನ ಅಮರ ನೀತಿಗೆ ಧರಣಿ ಮಂಡಲ ಉರುಳಿತು ಹೂವಿನ ಚೆಂಡಂತೆ, ಹೂವಿನ ಚೆಂಡಂತೆ. ಮರಳಿ ಗೂಡಿಗೆ
ನಮ್ಮದೇ ಮನೆಗೆ, ನೆಮ್ಮದಿ ಎಡೆಗೆ, ಜ್ಞಾನದ ಕಡೆಗೆ, ಬೆಳಕಿನ ಬಳಿಗೆ,
ಬೆಳಕಿನ ಮೈತ್ರಿಯ ಕಡೆಗೆ,
ಮಾನವೀಯ ಶಿಖರ ಬುದ್ಧನ ಬಳಿಗೆ,
ಮರಳಿ ಗೂಡಿಗೆ
ನಮ್ಮದೇ ಮನೆಗೆ, ನೆಮ್ಮದಿ ಎಡೆಗೆ,
ಜ್ಞಾನದ ಕಡೆಗೆ, ಮೈತ್ರಿಯ ಕಡೆಗೆ, ಬುದ್ಧನ ಬಳಿಗೆ.
ವಂದಿಸ್ತಾ ಇವತ್ತೇನು ದಲಿತ ಚಳವಳಿಯ ಐವತ್ತು ವರ್ಷ ವರ್ಷದ ಸಂಭ್ರಮಾಚರಣೆ ಮತ್ತು ಇತರೆ ಕೊರೆಗಾಂವ್ ವಿಜಯೋತ್ಸವ, ಸಮತಾ ಸೈನಿಕ ದಳದ ಒಂದು ಐವತ್ತನೇ ವರ್ಷದ ಸಂಭ್ರಮಾಚರಣೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಬಂದಿರತಕ್ಕಂತ ನೂರನೇ ವರ್ಷದ ಸಾರಿ ನೂರನೇ ವರ್ಷದ ಸಮತಾ ಸೈನಿಕ ದಳದ ನೂರನೇ ವರ್ಷದ ಸಂಭ್ರಮಾಚರಣೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಜೈ ಭೀಮ್ ವಂದನೆಯನ್ನು ತಿಳಿಸ್ತಾ ಒಂದು ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡಲಿಕ್ಕೆ ಬಯಸ್ತೇನೆ. ನೀವು ನಿಮ್ಮಲ್ಲಿ ಧೈರ್ಯ ಇದ್ರೆ ಕೈ ಎತ್ತಬಹುದು. ಇವತ್ತು ನಾವೆಲ್ಲ ಕೂಡ ಭೀಮ ಅನುಯಾಯಿಗಳು ಅನ್ಸ್ಕೊಂಡು ಇಲ್ಲಿ ಬಂದಿದ್ದೀವಿ, ಅಂಬೇಡ್ಕರ್ ಅವರ ಅನುಯಾಯಿಗಳು ಅನ್ಸ್ಕೊಂಡಿದ್ದೀವಿ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಕ್ವಶನ್ ಮಾಡಿದ್ದೆ, ನಾನು ಪ್ರಶ್ನೆ ಮಾಡಿದ್ದೆ ಒಂದ್ಸಲ, ಎಷ್ಟು ಜನ ಧೈರ್ಯವಾಗಿ ನಿಮ್ಮ ಪ್ರತಿ ಮನೆಯಲ್ಲಿ ಒಂದು ಗಾಡಿ ಇರ್ತದೆ ಅಥವಾ ಒಂದು ಇದಿರ್ತದೆ, ಪ್ರತಿಯೊಬ್ಬರ ಹತ್ರ ಒಂದು ಗಾಡಿ ಇದೆ, ಒಂದು ಮೊಬೈಲ್ ಇದೆ, ಇನ್ನೊಂದು ಇದೆ. ನಿಮ್ಮ ಮೊಬೈಲಿನ ಮುಖಪುಟದಲ್ಲಿ ಅಂಬೇಡ್ಕರ್ ಅವರ ಫೋಟೋ, ನಿಮ್ಮ ವಾಹನದ ಮೇಲೆ ಧೈರ್ಯವಾಗಿ ಮಾನವೀಯತೆ ನನ್ನ ಧರ್ಮ, ಏನೋ ಮಾನವೀಯತೆ ನನ್ನ ಧರ್ಮ, ಸಂವಿಧಾನ ನನ್ನ ಧರ್ಮ ಗ್ರಂಥ. ಯಾವುದು? ಸಂವಿಧಾನ ನನ್ನ ಧರ್ಮ ಗ್ರಂಥ. ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ, humanity is my religion, constitution is my scripture. ಅದು ಧೈರ್ಯವಾಗಿ ಗಾಡಿಗಳ ಎಷ್ಟು ಜನ ಬಂದಿದ್ದೆ ಬರೀ ಧೈರ್ಯದ ಕೈ ಮೇಲೆ ಎತ್ತಿ ನೋಡೋಣ. ನಿಮ್ಮ ವಾಹನಗಳ ಮೇಲೆ humanity is my religion, constitution is my scripture ಅಂತ ಜೈ ಭೀಮ್ ಅಂತ ಅದ್ರ ಜೊತೆಗೆ ಬರೀ ಧೈರ್ಯ ಇದೆಯಾ? ಅದು ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ಥಕತೆ ಆಗ್ತದೆ. ನೋಡೋಣ, ಇದನ್ನು ನಾನು ಪರೀಕ್ಷೆ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ನನ್ನ ವಾಹನದಲ್ಲಿ ನೋಡೋಕೆ ನಿಲ್ಸಿದ್ದು ನನ್ನ ಗಾಡಿ ನೋಡ್ಕೊಂಬರಕ್ಕೆ ಹೋಗಿ. ನನ್ನ ಕಾರ್ ಮೇಲೆ ಮೂರುವರೆ ವರ್ಷ ಆಗಿದೆ ನಾನು ಬಂದು. ಮಾನವೀಯತೆ ನನ್ನ ಧರ್ಮ, ಸಂವಿಧಾನ ನನ್ನ ಧರ್ಮ ಗ್ರಂಥ ಅಂತ ಮೂರುವರೆ ವರ್ಷ ಆಗಿದೆ. ನನಗೆ ಯಾರು ಭಯನೇ ಇಲ್ಲ, ನನಗೆ ದೇವರ ಅಂಬೇಡ್ಕರ್ ಒಬ್ಬರೇ ಅಂತ ಹೇಳ್ತಾ ಕೊನೆಯ ಒಂದು ಹಾಡಿನೊಂದಿಗೆ ನನ್ನ ಕಾರ್ಯಕ್ರಮ.
ಮಾತನಾಡಲಿಲ್ಲ ಲೋಕ ಪಂಚಮರನ್ನ. ಪಾಪ ಕರ್ಮ ಶಾಪವೆಂದು ನೊಂದ ಮಂದಿಗೆ ಧರ್ಮವೆಲ್ಲ ಕರ್ಮದ ಧರ್ಮವೆಂದು ಸಾರಿದ ಸಮತೆ ಮಮತೆಗಳವೋ ಸತ್ಯ ಸಾರಥಿ, ನಿಮಗೆ ಸಲ್ಲಬೇಕು ಈ ಯುಗದ ಕೀರ್ತಿ. ಸಮತೆ ಮಮತೆಗಳವೋ ಸತ್ಯ ಸಾರಥಿ, ನಿಮಗೆ ಕರುಣ ಸೂರ್ಯ ಕಿರಣ ಹೆತ್ತ ತಾಯಿ ಒತ್ತ ನೆಲ ಪಂಚಭೂತಗಳನ್ನು ಬಿಟ್ಟು ಮಾತನಾಡಲಿಲ್ಲ ಲೋಕ ಪಂಚಮರನ್ನ, ಮಾತನಾಡಲಿಲ್ಲ ಲೋಕ ಪಂಚಮರನ್ನ. ಪಾಪ ಕರ್ಮ ಶಾಪವೆಂದು ನೊಂದ ಮಂದಿಗೆ ಧರ್ಮ ಕರ್ಮವೆಲ್ಲ ಧರ್ಮದ ಮರ್ಮವೆಂದು ಸಾರಿದ ಸಮತೆ ಮಮತೆಗಳವೋ ಸತ್ಯ ಸಾರಥಿ, ನಿನಗೆ ಸಲ್ಲಬೇಕು ಈ ಯುಗದ ಕೀರ್ತಿ. ಸಮತೆ ಮಮತೆಗಳವೋ ಸತ್ಯ ಸಾರಥಿ. ಬೆಳಗಿನ ಜ್ಯೋತಿಗಳಿಗೆ ಬತ್ತಿಗಳಿವರು, ಅಯ್ಯೋ ಪಾಪ ಪ್ರೀತಿ ಪ್ರೇಮಗಳಿಗೆ ತವರು. ಬೆಳಗಿನ ಜ್ಯೋತಿಗಳಿಗೆ ಬತ್ತಿಗಳಿವರು, ಅಯ್ಯೋ ಪಾಪ ಪ್ರೀತಿ ಪ್ರೇಮಗಳಿಗೆ ತವರು. ನರನಾಡಿಗಳಲ್ಲಿ ನೋವು ತುಂಬಿ ತುಳುಕಿದರು, ನರನ ಜಗದ ಸೇವೆಯ ಮಾಡಿದವರು. ನರನಾಡಿಗಳಲ್ಲಿ ನೋವು ತುಂಬಿ ತುಳುಕಿದರು, ನಗು ನಗುತ್ತಲೇ ಜಗದ ಸೇವೆಯ ಮಾಡಿದವರು. ರಕ್ತ ಬೆವರು ಸುರಿಸಿ ಹಸಿರ ಹಾಸಿಗೆಯ ಹಾಸಿದವರು, ರಕ್ತ ಬೆವರು ಸುರಿಸಿ ಹಾಸಿಗೆಯ ಹಾಸಿದವರು. ಮೌನ ಮುರಿದು ಮಾತಾಗಿ ದಮನಿತನಿಗೆ ದನಿಯಾದೆ ಸಮತೆ ಮಮತೆಗಳವೋ ಸತ್ಯ ಸಾರಥಿ, ನಿಮಗೆ ಸಲ್ಲಬೇಕು ಈ ಯುಗದ ಕೀರ್ತಿ. ಸಮತೆ ಮಮತೆಗಳವೋ ಸತ್ಯ ಸಾರಥಿ. ವಾಯು ವರುಣ ಸೂರ್ಯ ಕಿರಣ ಎತ್ತ ತಾಯಿ ಒತ್ತ ನೆಲ ಪಂಚಭೂತಗಳನ್ನು ಬಿಟ್ಟು ಮಾತನಾಡಲಿಲ್ಲ ಲೋಕ ಪಂಚಮರನ್ನ, ಮಾತನಾಡಲಿಲ್ಲ ಲೋಕ ಪಂಚಮರನ್ನ. ಪಾಪ ಕರ್ಮ ಶಾಪವೆಂದು ನೊಂದ ಮಂದಿಗೆ ಕರ್ಮವೆಲ್ಲ ಧರ್ಮದ ಮರ್ಮವೆಂದು ಸಾರಿದ ಸಮತೆ ಮಮತೆಗಳವೋ ಸತ್ಯ ಸಾರಥಿ, ನಿಮಗೆ ಸಲ್ಲಬೇಕು ಈ ಯುಗದ ಕೀರ್ತಿ. ಸಮತೆ ಮಮತೆಗಳವೋ ಸತ್ಯ ಸಾರಥಿ.